ನನ್ನ ಕಥೆಯ ಪ್ರೇರಣೆ, ಹಿನ್ನೆಲೆ ಹೀಗೆ ಗಂಭೀರವಾಗಿ ಹೇಳಲಿಕ್ಕಿರೋದು ಏನೂ ಇಲ್ಲ. ಒಬ್ಬ ಮನುಷ್ಯ ತಾನು ಬದುಕ್ತಾ ಇರೋದು ಒಂದು ದೊಡ್ಡ ಕಥೆಯೊಳಗೆ, ತಾನು ಕೂಡ ಒಂದು ಕಥಾಪಾತ್ರ ಅಂತ ಓಡಾಡ್ತಾ ಇದ್ರೆ ಪ್ರತಿ ಉಸಿರಿನಲ್ಲೂ ಒಂದೊಂದು ಕತೆಗಳು ಸಿಗುತ್ತೆ, ಮನುಷ್ಯರು ಸಿಗ್ತಾರೆ. ಆದರೆ ತಂತ್ರ, ಮಂತ್ರ, ಯಂತ್ರ, ಹೋಮ, ಹವನ, ಪ್ರತಿಮೆ ಇತ್ಯಾದಿಗಳನ್ನ ಹೇಳಲಿಕ್ಕೆ ಕತೆ ಬರೀತಾ ಹೋದರೆ ಅಲ್ಲಿ ಕತೆ ಇರಲ್ಲ ಅಂತ ನಂಬಿದವನು ನಾನು. ಹೈಸ್ಕೂಲಲ್ಲಿರುವಾಗ ಇಲ್ಲಿ NCC compulsory ಅಂತ ಕಾಣುತ್ತೆ, ಅದೇ ಥರ PT class ಕೂಡ ಕಂಪಲ್ಸರಿ ಅಂತ ಕಾಣುತ್ತೆ. ಆದರೆ ನಾನು ಓದಿದ ಸಂಪಾಜೆಯ ಶಾಲೆಯಲ್ಲಿ ಸಾಹಿತ್ಯ ಕ್ಲಾಸ್ ಕಂಪಲ್ಸರಿ ಆಗಿತ್ತು. ಆವತ್ತು ನನಗೆ ನನ್ನಿಂದ ಕವಿತೆಯನ್ನು ಹಠ ಮಾಡಿ ನನ್ನ ಕೈಯಿಂದ ಬರೆಸಿದ ಮೇಷ್ಟ್ರು ಇಲ್ಲೆಲ್ಲೋ ಇದ್ದಾರೆ, ಗೋಪಾಲಕೃಷ್ಣ ಭಟ್ ಅಂತ ಸಂಪಾಜೆ ಶಾಲೆ ಮೇಷ್ಟ್ರು. ಅವರು ಈಗ ಅವರ ಶಿಷ್ಯ ಇಲ್ಲಿ ನಿಂತು ಕತೆ ಓದೋದನ್ನು ಕೇಳಲಿಕ್ಕೆ ಬಂದಿದ್ದಾರೆ. ಅದಕ್ಕಿಂತ ದೊಡ್ಡ ಖುಷಿ, ಸಂತೋಷ ಬೇರೆ ಯಾವುದೂ ಇಲ್ಲ ಅಂತ ನನಗನ್ಸುತ್ತೆ. ವೈಕಂ ಮೊಹಮ್ಮದ್ ಬಶೀರ್ ಅಂತ ಮಲಯಾಳದ ಬಹಳ ದೊಡ್ಡ ಕಾದಂಬರಿಕಾರ, ಒಂಥರ ಅಲೆಮಾರಿಯಾಗಿ ಲೋಕಕ್ಕೂ ತನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಓಡಾಡ್ತಾ ಇದ್ದ ಮನುಷ್ಯ. ಆದರೆ ಲೋಕದ ಜೊತೆ ಸಿಕ್ಕಾಪಟ್ಟೆ ಸಂಬಂಧವನ್ನು ಇಟ್ಕೊಂಡಿದ್ದ ಮನುಷ್ಯ. ಅವ್ರ ಜೊತೆನೂ ಯಾರೊಬ್ರು ಕೇಳಿದ್ರಂತೆ, ನಿಮ್ಮ ಸಾಹಿತ್ಯದ ಹಿಂದಿನ ಸಾಂಸ್ಕೃತಿಕ, ಐತಿಹಾಸಿಕ, ಪೌರಾಣಿಕ, ಆಧ್ಯಾತ್ಮಿಕ ಹಿನ್ನೆಲೆಗಳೇನು ಅಂತ ಒಂದು ಪ್ರಶ್ನೆ ಯಾರೊಬ್ರು ವಿಮರ್ಶಕರು ಕೇಳಿದ್ರಂತೆ. ಅವರು ಅವ್ರ ಮನೆ ಮುಂದೆ ಬಾಳೆ ತೋಟ ಇತ್ತು, ಅಲ್ಲಿ ಬಾಳೆ ಗಿಡ ಇತ್ತು. ನೋಡಿ, ಆ ಒಂದು ಬಾಳೆ ಗಿಡದ ಒಂದು ನಾರನ್ನ ಸುಲಿದು ಅದನ್ನ ಬಿಗಿಯಾಗಿ ಇನ್ನೊಂದು ಬಾಳೆ ಗಿಡಕ್ಕೆ ಎಳೆದು ಕಟ್ಟಿ ಅದರಿಂದ ನೀವು ಮೀಟಿದರೆ ಒಂದು ದಿವ್ಯವಾದ, ಅಲೌಕಿಕವಾದ, ಸ್ವರ್ಗ ಸಮಾನವಾದ ಸಂಗೀತ ಹೊರಡುತ್ತೆ, ಅದೇ ನನ್ನ ಸಾಹಿತ್ಯದ ಪ್ರೇರಣೆ ಅಂತ ತಮಾಷೆಯಾಗಿ ಅವರು ತಮಾಷೆಯಾಗಿ ಅಂದರು. ಆದರೆ ಸಂದರ್ಶನ ಮಾಡಿದ ವಿಮರ್ಶಕರು, ಸಂದರ್ಶಕರು ಅದನ್ನು ತುಂಬ ಗಂಭೀರವಾಗಿ ಕೇಳ್ಕೊಂಡು ಅವರಿಗೆ ಅದರ ತಮಾಷೆ ಕೊನೆಗೂ ಗೊತ್ತಾಗಲೇ ಇಲ್ಲ. ಹಾಗಾಗಿ ಕತೆ ಹೇಗೆ ಹುಟ್ಟುತ್ತೆ ಅಂತ ಸುಮಾರು ಒಂದು 10-20 ವರ್ಷದ ಹಿಂದೆ ನಾನು ಇನ್ನೂ ಸ್ವಲ್ಪ ಜಾಸ್ತಿನೇ ಓಡಾಡ್ತಾ ಇದ್ದೆ. ಎಲ್ಲರ ಜೊತೆ ಸಿಟ್ಟು ಮಾಡ್ಕೊಳ್ಳೋದು, ಎಲ್ಲೋ ಊರು ಬಿಟ್ಟು ತಿರುಗಾಡೋದು, ಹಿಂಗೆಲ್ಲ ಮಾಡ್ತಾ ಇದ್ದೆ. ಆಗ ಒಂದ್ಸಲ ಒಂದು ಬೆಳದಿಂಗಳ ರಾತ್ರಿ ಮಂಗಳೂರಿಂದ ಒಂದು ಗುಂಡ್ಲುಪೇಟೆಗೆ ಒಂದು ಬಸ್ ಹೊರಡುತ್ತೆ. ಆ ಬಸ್ಸಲ್ಲಿ ವಿಚಿತ್ರ ವಿಚಿತ್ರ ಮನುಷ್ಯರೆಲ್ಲ ಹತ್ಕೊಳ್ತಾರೆ. ಅಂದರೆ ಅದು ಕೊನೆಯ ಬಸ್ಸು, ಮಂಗಳೂರಿಗೆ ಹಾಸ್ಪಿಟ್ಲಿಗೆ ಬಂದವರು, ಇನ್ಯಾವುದೋ ಸೈನ್ಯದ್ದು GPF ಫಂಡಿಗೆ ಬಂದವರು ಅಥವಾ ಈ ಥರದ್ದೆಲ್ಲ ಅವರೆಲ್ಲ ಕೊನೆ ಬಸ್ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕೊಂಡಿರ್ತಾರೆ, ಆ ಕಡೆ ಮಂಗಳೂರು ಕಡೆ ಬಸ್ ಹತ್ತಾರೆ ಅಂತ. ಆ ಬಸ್ಸಲ್ಲಿ ನಾನು ಕೂಡ ಹೋಗ್ತಾ ಇರ್ತಿದ್ದೆ. ಒಂದ್ಸಲ ಹೋಗ್ತಾ ಇರುವಾಗ ಆ ಬಸ್ ಯಾವಾಗಲೂ ರಶ್ ಆಗಿರುತ್ತೆ, ಪುತ್ತೂರು ತನಕ ರಶ್ ಆಗಿರುತ್ತೆ. ಪುತ್ತೂರಲ್ಲಿ ಸ್ವಲ್ಪ ಜನ ಇಳೀತಾರೆ, ಆಮೇಲೆ ಅಲ್ಲಿಂದ ಸ್ವಲ್ಪ ಜನ ಹತ್ಕೊಳ್ತಾರೆ. ತುಂಬ ರಶ್ ಆಗಿ ಹೋಗುವಂಥ ಬಸ್ಸು. ಆಮೇಲೆ ಎಲ್ಲ ಮನುಷ್ಯರ ತಮಾಷೆ, ಪರಿಮಳ, ವಾಸನೆ, ಅವರ ಮಾತುಗಳು, ಕತೆಗಳು, ಜಗಳ, ಹೊಡೆದಾಟ ಎಲ್ಲ ಆಗುವಂಥ ಒಂದು ಬಸ್ ಅದು. ಆ ಬಸ್ಸಲ್ಲಿ ನಾನು ಹೋಗ್ತಾ ಇದ್ದೆ. ಹೋಗ್ತಾ ಇರುವಾಗ ಪುತ್ತೂರಲ್ಲಿ ಒಂದಿಷ್ಟು ಜನ ಇಳಿದ್ರು. ಬಸ್ಸೊಳಗೆಲ್ಲ ಇಡೀ ಬಸ್ಸೇ ಬೆವರ್ತಾ ಇರುತ್ತೆ. ಒಂದಿಷ್ಟು ಜನ ಇಳಿದ್ರು. ಆಮೇಲೆ ಒಬ್ಬ ಮುದುಕ ಒಂದಿಷ್ಟು ಹಳೆ ತೊಟ್ಲು, ಆಮೇಲೆ ಕಂಬ ಇದನ್ನೆಲ್ಲ ಇಟ್ಕೊಂಡು ಬಸ್ಸಿಗೆ ಕಾಯ್ತಾ ಇದ್ದ ಒಬ್ಬ ಮುದುಕ ಕೈ ಹಿಡಿದು ಬಸ್ಸಿಗೆ ಹತ್ಲಿಕ್ಕೆ ನೋಡೋದು. ಅಷ್ಟೊತ್ತಿಗೆ ಕಂಡಕ್ಟರ್ ಗಲಾಟೆ ಮಾಡೋದು, ನೋಡಿ ನೀನು ತೊಟ್ಲು ಗಿಟ್ಲೆಲ್ಲ ಹತ್ಲಿಕ್ಕೆ ಇದು ಬಸ್ಸಲ್ಲ, ಇದು ಜನ ಇರ್ಲಿಕ್ಕಿರೋದು ಬಸ್, ಮೇಲಿದ್ರೆ ಮೇಲೆ ಹಾಕು ಅಂತ ಹೇಳೋದು. ಇಲ್ಲ ಸರ್, ಮೇಲೆ ಹಾಕೋಕ್ಕಾಗಲ್ಲ, ನನಗಿದು ಯಾವುದೋ ಜಾತ್ರೆಗೆ ಹೋಗ್ಬೇಕು ಅಂತ. ಆ ಮನುಷ್ಯ ಈ ಯಳಂದೂರು ಅಥವಾ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಇಲ್ಲೆಲ್ಲ ಜಾತ್ರೆ ನಡೆಯುತ್ತಲ್ಲ, ಆ ಜಾತ್ರೆಯಲ್ಲಿ ತೊಟ್ಲು ಇಡುವಂತ ಒಬ್ಬ ಮನುಷ್ಯ. ತೊಟ್ಲು, ಮಕ್ಕಳನ್ನ ತೊಟ್ಲು ತೂಗಿಸ್ತಾರಲ್ಲ, ಅದಕ್ಕೇನಂತಾರೆ, ತೊಟ್ಲು ತೂಗಿಸುವಂತ, ಎಲ್ಲ ಕಡೆ ಕೈಯಲ್ಲಿ ತಿರುಗಿಸಿ ತಿರುಗಿಸಿ ತೊಟ್ಲು ತೂಗಿಸುವಂತ ಒಂದು ಮನುಷ್ಯ. ಆಮೇಲೆ ಆ ಮನುಷ್ಯ ನಂಗೆ ತುಂಬಾ ಜನ ಗೊತ್ತು, ಆಮೇಲೆ ನಮ್ಮ ತಾಯಿಗೂ ಗೊತ್ತು. ನನಗೆ ಆಶ್ಚರ್ಯ ಆಯ್ತು, ಈ ಮನುಷ್ಯ ಇದು ಹೆಂಗೆ ಇಲ್ಲಿಂದ ಹತ್ತಾ ಇದ್ದಾರಲ್ಲ, ಏನ್ ಕತೆ ಅಂತೇಳ್ಬಿಟ್ಟು ನಾನು ನನ್ನ ಪಕ್ಕದಲ್ಲಿದ್ದ ಸೀಟಲ್ಲಿ ಬೇರೆ ಯಾರಿಗೂ ಕೂರ್ಲಿಕ್ಕೆ ಬಿಡ್ಲಿಲ್ಲ. ಆಮೇಲೆ ಹೇಗೋ ಆ ಮನುಷ್ಯನ ತೊಟ್ಲು ಅದು ಇದೆಲ್ಲ ತಗೊಂಡು ಬಸ್ಸೊಳಗೆ ಹತ್ಸಿ ಹತ್ಬಿಟ್ಟು ಎಲ್ಲ ಒಂದು ಮೂಲೆ ಒಂದೊಂದು ಸೀಟ್ ಒಳಗಡೆ ಒಂದೊಂದು ತೊಟ್ಲು ಒಂದೊಂದು ಪಾರ್ಟನ್ನೆಲ್ಲ ತುರುಕಿಸಿ ಬಂದು ಸೀಟ್ ಹುಡುಕ್ತಾ ಇದ್ದೆ. ನಾನು ಬನ್ನಿ ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ನನ್ನ ಪಕ್ಕದಲ್ಲಿ ಸೀಟ್ ಕೊಟ್ಟೆ ಅವರಿಗೆ. ಸೀಟ್ ಕೊಟ್ಟು ಅವರಿಗೆ ಸ್ವಲ್ಪ ಖುಷಿ ಆಯ್ತು, ಒಬ್ಬ ಮನುಷ್ಯ ಸೀಟ್ ಕೊಟ್ಟಲ್ಲ ಅಂತ. ಆಮೇಲೆ ಹೀಗೆ ಬಸ್ ಸ್ವಲ್ಪ ಮುಂದೆ ಹೋಯ್ತು, ಹೊರಗಡೆ ಚಂದ್ರ ಕಾಣಿಸ್ತಾ ಇದ್ದ, ಬಸ್ ಒಳಗಡೆ ಬೆವರ್ತಾ ಇತ್ತು. ಆಮೇಲೆ ಹೀಗೆ ನಾನು ಅವ್ರ ಜೊತೆ ಅಪರಿಚಿತ ನಂತರ ನಾನು ವೇಷ ಧರಿಸಿದೆ. ಅಂದ್ರೆ ಅವ್ರಿಗೂ ನನ್ಗೆ ಗೊತ್ತೇ ಇಲ್ಲ ಅನ್ನೋ ಥರ. ನಿಮ್ಮ ಹೆಸರೇನು ಅಂತ ಕೇಳಿದೆ ನಾನು. ಅವ್ರ ಹೆಸರು ಹೇಳಿದ್ರೆ, ಒಂದು ಬ್ಯಾರಿ ಅಂತ ಒಂದು ಹೆಸರು ಹೇಳಿದ್ರು. ಗೊತ್ತಿತ್ತು ಅವ್ರ ಹೆಸರು, ಆ ಹೆಸರು ನಂಗೆ ಗೊತ್ತಿತ್ತು. ಆಮೇಲೆ ಎಲ್ಲಿಗೆ ಇದು ತೊಟ್ಲು ಗಿಟ್ಲೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದೆ. ಇಲ್ಲ, ನಾನು ಜಾತ್ರೆಗೆ ತೊಟ್ಲು ಎಲ್ಲ ಕಡೆ ತೊಟ್ಲು ತೂಗಿಸೋದು, ತೊಟ್ಲು ತಗೊಂಡು ಹೋಗ್ತೀನಿ, ಹಾಗಾಗಿ ಎಲ್ಲ ಜಾತ್ರೆ ನಂಗೆ ಗೊತ್ತು ಅಂತ ಹೇಳಿ ಲಿಸ್ಟೇ ಹೇಳಿದ್ರು. ಬಿಳಿಗಿರಂಗನ ಬೆಟ್ಟದಿಂದ ಹಿಡಿದು, ತೆರಕಣಾಂಬಿಂದ ಹಿಡಿದು, ಯಳಂದೂರಿಂದ ಹಿಡಿದು, ಚಾಮುಂಡಿ ಬೆಟ್ಟದ ಮೇಲೆ ನಡೆಯೋ ಜಾತ್ರೆಯಿಂದ ಹಿಡಿದು ಎಲ್ಲ ಜಾತ್ರೆಗಳ ಕ್ಯಾಲೆಂಡ್ರು ಆ ಮನುಷ್ಯನಿಗೆ ಗೊತ್ತಿದೆ. ತೊಟ್ಲು ಹೇಳಿದ್ರು, ಹಿಂಗೆ ಹಿಂಗೆ ಹೋಗ್ತಾ ಇದ್ದೀನಿ, ಹಿಂಗೆ ಹಿಂಗೆ ಹೋಗ್ತಾ ಇದ್ದೀನಿ ಅಂತ. ಆಮೇಲೆ ಅವ್ರು ಕೇಳಿದ್ರು, ನಿಮ್ಮ ಹೆಸರೇನು ಅಂತ. ನನ್ನ ಹೆಸರು ನಾನೇನು ಹೇಳೋದು, ನಾನು ಹೇಳಿದ್ರೆ ಆ ಮನುಷ್ಯ ಪೂರ್ತಿ ಕತೆ ಹೇಳಲಿಕ್ಕಿಲ್ಲ ಅಂತ ಹೇಳಿ. ಆಗ ನನಗೆ ವಿವೇಕ್ ಶಾನ್ಬಾಗ್ ತುಂಬಾ ಕ್ಲೋಸ್ ಆಗಿದ್ರು. ಸೊ ನನ್ನ ಹೆಸರು ವಿವೇಕ್ ಶಾನ್ಬಾಗ್ ಅಂತ ನಾನು ಹೇಳಿದೆ. ಓ, ಶಾನ್ಬಾಗ್ರ ನೀವು ಅಂತ ಕೇಳಿದ್ರು. ಹೌದು.
ನೀವು ನೀವು ಬ್ಯಾರಿಗಳ ಅಂತ. ಹೌದು. ಆಮೇಲೆ ನಾ ಕೇಳಿದೆ, ಇದು ಏನು ನೀವು ಇದು ಅದು ಬೇರೆ ರಂಜಾನ್ ತಿಂಗಳಾಗಿತ್ತು. ರಂಜಾನ್ ತಿಂಗಳಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಉಪವಾಸ ಗಿಪಾಸ ಎಲ್ಲ ಮಾಡ್ಕೊಂಡು ನಮಾಜ್ ಗಿಮಾಜ್ ಎಲ್ಲ ಮಾಡ್ಕೋಬೇಕಾದವರೆಲ್ಲ ಹೀಗೆ ನೀವು ತೊಟ್ಲಿಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಏನ್ ಕತೆ ಅಂತ ಕೇಳಿದೆ. ಅಯ್ಯೋ ಹೊಟ್ಟೆಪಾಡು ನಮಗೆ ನೋಡ್ಲಿಕ್ಕಾಗುತ್ತಾ, ಆ ಥರ ಎಲ್ಲ ನಮಾಜ್ ಗಿಮಾಜ್ ಮಾಡ್ಕೊಂಡೋದ್ರೆ ಹೊಟ್ಟೆ ತುಂಬೋದಿಲ್ಲ, ನಮ್ಮ ಕೆಲಸ ನಾವು ಮಾಡ್ಕೋಬೇಕಾಗುತ್ತೆ, ಅದು ನಾವು ಮಾಡ್ಬೇಕು. ನೀವು ಪೂಜೆ ಮಾಡಲ್ವಾ, ನೀವು ಶುಕ್ರವಾರ ಸೋಮವಾರ ಉಪವಾಸ ಇರಲ್ವಾ, ಅದೇ ಥರ ನಾವು ಮಾಡ್ತೀವಿ, ಆದ್ರೆ ಎಲ್ಲರೂ ಇರಲ್ಲ. ನಿಮ್ಮಲ್ಲಿ ಈಗ ನೀವೆಲ್ಲ ಮಾಡ್ತೀರಾ, ನೀವು ಮೋಸ್ಟ್ಲಿ ನೀವು ಬ್ರಾಹ್ಮಣರು ಇರ್ಬೋದು, ನೀವೆಲ್ಲ ಪೂಜೆ ಮಾಡ್ತೀರಾ, ಇಲ್ಲಲ್ಲ. ಅದೇ ಥರ ನಾನು ಎಲ್ಲ ನಮಾಜ್ ಮಾಡಲ್ಲ, ಈಗ ತೊಟ್ಲು ಗಿಟ್ಲು ಕಟ್ಕೊಂಡು ಹೋಗ್ತೀನಿ ಅಂತ. ಆಮೇಲೆ ನಾನು ಅವ್ರ ಹತ್ರ ಇನ್ನೊಂದು ಪ್ರಶ್ನೆ ಕೇಳಿದೆ, ಅಲ್ಲ ರೀ ನಿಮ್ಗೆ ಐದು ಹೊತ್ತು ದಿನಕ್ಕೆ ನಮಾಜ್ ಮಾಡಿ, ನಮಗೆ ವಾರಕ್ಕೊಂದು ಪೂಜೆ ಮಾಡಬೇಕಾದ್ರೆ, ತಿಂಗಳಿಗೆ ಒಂದು ಯಾವುದೋ ಒಂದು ವ್ರತ ಮಾಡಬೇಕಾದ್ರೆ ಸುಸ್ತಾಗುತ್ತೆ, ನೀವು ಮುಸ್ಲಿಮ್ಸ್ ಎಲ್ಲ ದಿನಕ್ಕೆ 5 ನಮಾಜ್ ಮಾಡ್ತೀರಲ್ಲ, ಅದೇನು ಕತೆ ನಿಮ್ದು, ಏನು ವಿಷಯ ಅಂತ ಕೇಳಿದೆ. ಇಲ್ಲ ಅದೇನಿಲ್ಲ, ಅದು ಎಲ್ರಿಗೂ ಇಲ್ಲ, ಮಾಡೋರು ಮಾಡ್ತಾರೆ, ಮಾಡೋದವ್ರು ಯಾವತ್ತೋ ಒಂದಿನ ಎಲ್ಲ ಕೂತ್ಕೊಂಡು ಎಲ್ಲ ಜೊತೆಗೆ ಮಾಡಿದ್ರೆ ಆಗುತ್ತೆ, ಅದೇನು ಒಂದೇ ಸಲ ಮಾಡಬೇಕು ಅಂತ ಆ ಥರ ಏನು ಕಂಪಲ್ಸರಿ ಏನಿಲ್ಲ, ಎಲ್ಲದಕ್ಕೂ ಪರಿಹಾರ ಇದೆ ನಮ್ಮ ಧರ್ಮದಲ್ಲಿ ಅಂತ ಹೇಳಿದ್ರು. ನಮ್ಮ ಧರ್ಮದಲ್ಲಿ ಅದೇ ಥರ ಎಲ್ಲ ಪರಿಹಾರ ಎಲ್ಲ ಇದೆ ಹೇಳಿ ಆ ಮನುಷ್ಯನ ಜೊತೆ ಮಾತಾಡ್ತಾ ಹೋದೆ. ದಾರಿಯೆಲ್ಲ ಹೋಗ್ತಾ ಇತ್ತು, ನಾನೆಲ್ಲ ಅವ್ರದ್ದು ಕತೆಗಳನ್ನೆಲ್ಲ ಕೇಳ್ತಾ ಇದ್ದೆ. ಇವರ ವಿಷಯ ಏನು ಅಂತಂದ್ರೆ, ನಮ್ಮ ತಾಯಿ ಇವರ ಕತೆ ಹೇಳಿದ್ರು. ಈ ಬ್ಯಾರಿಗಳಿಗೆ, ತೊಟ್ಲು ತೂಗೋ ಬ್ಯಾರಿಗಳಿಗೆ ಇಬ್ರು ಹೆಂಡ್ತಿರು. ಒಬ್ಬ ಹೆಂಡತಿ ಮೊದಲನೇದಾಗಿ ಮದುವೆ ಆದ ಹೆಂಡತಿ, ಇನ್ನೊಂದು ಹೆಂಡತಿ ಎಲ್ಲೋ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ತೊಟ್ಲು ತೂಗುವಾಗ ಹೆಲ್ಪ್ ಮಾಡ್ಲಿಕ್ಕೆ ಬಂದ ಒಬ್ಬ ಸೋಲಿಗರ ಅವಳು ಲವ್ ಮಾಡ್ಬಿಟ್ಟು ಮದುವೆ ಆಗಿದ್ದಾರೆ. ಸೊ ಇಬ್ರು ಹೆಂಡತಿರು. ಆ ಮದುವೆ ಆದ ಬ್ಯಾರಿಗಳಿದಾರಲ್ಲ, ಅವರಿಗೆ ಎರಡನೇ ಸೋಲಿಗೆ ಹೆಂಡತಿಯನ್ನು ಕಂಡ್ರೆ ತುಂಬಾ ಪ್ರೀತಿ. ಫಸ್ಟ್ ಮದುವೆ ಆದ ಹೆಂಡತಿ ಇದಾರಲ್ಲ, ಅವ್ರನ್ನ ಸ್ವಲ್ಪ ದೂರ ದೂರ. ಸೊ ಅವ್ರೇನ್ ಮಾಡಿದಾರಂತೆ, ಒಂದ್ ಮನೆ ಈ ಹೆಂಡತಿಗೆ ಒಂದ್ ಮನೆ ಇಲ್ಲಿ ಕಟ್ಟಿದ್ದಾರೆ, ಗದ್ದೆ ಒಂದ್ ಪಕ್ಕದಲ್ಲಿ, ಗದ್ದೆದ ಇನ್ನೊಂದ್ ಸೈಡಲ್ಲಿ ಆ ಹೆಂಡತಿಗೆ ಒಂದ್ ಮನೆ ಕಟ್ಟಿದ್ದಾರೆ. ಸೊ ನನ್ನ ತಾಯಿ ನಂಗೆ ಹೇಳಿದ್ದು ಇನ್ನೂ ಕೂಡ ನೆನಪಿದೆ. ಅವರ ಮೊದಲ ಹೆಂಡತಿ ಗಂಡ ಎಲ್ಲ ತೊಟ್ಲು ತೂಗಿ ತೂಗಿ ಊರು ಎಲ್ಲ ಕಡೆ ತಿರುಗಿ ವಾಪಸ್ ಊರಿಗೆ ಬರ್ತಾರಲ್ಲ, ಊರಿಗೆ ಬಂದವನು ಸೀದಾ ಸೋಲಿಗರವನ ಹೆಂಡತಿ ಹತ್ರನೇ ಹೋಗ್ತಾ ಇದ್ಲಂತೆ. ಸೊ ಈ ಮೊದಲನೇ ಹೆಂಡತಿ ಒಂದು ದೀಪ ಹಿಡ್ಕೊಂಡು ಗದ್ದೆ ಬದಿಯಲ್ಲಿ ಕಾಯ್ತಾ ಇರೋದಂತೆ, ನನ್ನ ಹತ್ರ ಗಂಡ ನನ್ನ ಹತ್ರ ಯಾವಾಗ ಬರ್ತಾನೆ, ನನ್ನ ಹತ್ರ ಯಾವಾಗ ಬರ್ತಾನೆ, ನನ್ನ ಹತ್ರ ಯಾವಾಗ ಬರ್ತಾನೆ ಅಂತ ರಾತ್ರಿ ಎಲ್ಲ ಒಂದು ಸೀಮೆಎಣ್ಣೆ ಬುಡ್ಡಿ ದೀಪ ಇಟ್ಕೊಂಡು ಕಾಯ್ತಾ ಇರೋದಂತೆ. ಈ ಮನುಷ್ಯ ಏನೋ ಔದಾರ್ಯ ತೋರ್ಸೋ ಥರ ಯಾವಾಗ್ಲೂ ಒಂದ್ಸಲ ಹಳೆ ಹೆಂಡತಿ ಹತ್ರ ಹೋಗೋದಂತೆ. ಅದ ಕತೆ ನಮ್ಮ ತಾಯಿ ಹೇಳಿದ್ರು. ಸೊ ನಾನು ಕೇಳಿದೆ, ಹೀಗೆ ಹೇಗೆ ನಿಮ್ಗೊಬ್ರಿಗೆ ತೊಟ್ಲು ತೂಗ್ಲಿಕ್ಕೆ ಆಗುತ್ತಾ, ವಯಸ್ಸಾಗಿದೆಯಲ್ಲ ನಿಮಗೆ, ಮಕ್ಕಳೆಲ್ಲ ಈಗಲೆಲ್ಲ ಮೋಟ್ರ್ ಹಾಕಿರೋ ತೊಟ್ಲೆಲ್ಲ ಬರುತ್ತೆ, ನೀವು ಕೈಯಿಂದಲೇ ತೂಗ್ತೀರಲ್ಲ, ಅಷ್ಟು ಶಕ್ತಿ ಹೇಗಿದೆ, ಹೇಗೆ? ಇಲ್ಲ ನಮಗೊಬ್ಬ ಹುಡುಗ ಇದ್ದಾನೆ ತೂಗ್ಲಿಕ್ಕೆ, ಹೇಗೆ? ಇಲ್ಲ ನಾನದು ಬಿಳಿಗಿರಿ ರಂಗನ ಬೆಟ್ಟದ ಆ ಕಡೆ ಹೋದಾಗ ಅವನೊಬ್ಬ ಹುಡುಗ ಪರಿಚಯ ಆಗಿತ್ತು, ಅದೊಂದು ಹೆಂಗಸ್ ಪರಿಚಯ ಆಗಿತ್ತು, ಆ ಹೆಂಗಸಿನ ಮಗ ಅವನು ನನಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತಾನೆ, ಅವನಿದ್ದಾನೆ ಅಂತ ಹೇಳಿ ನಮ್ಮ ಇಬ್ಬರ ಮಾತುಕತೆ ನಡೀತಾ ಹೋಯ್ತು. ಅವರು ನಂದು ಹಿಂದೂ ಧರ್ಮದ ಆಚಾರ ವಿಚಾರ ಸಂಪ್ರದಾಯ ಎಲ್ಲವನ್ನ ತಿಳ್ಕೊತಾ ಇದ್ರು, ನಾನು ಅವರ ಸಂಪ್ರದಾಯ, ಅವರ ಸಂಸಾರ, ಅವರ ಗೋಳು, ಅವರ ಕಷ್ಟ, ಅವರ ಸುಖನೆಲ್ಲ ಹೀಗೆ ಮಾತಾಡ್ತಾ ಹೋಗ್ತಾ ಇದ್ದೆ. ಆಮೇಲೆ ನಾನು ಹೇಳುವ ಒಂದು ಪ್ರಶ್ನೆ ಕೇಳಿದೆ, ಅಲ್ಲ ಬ್ಯಾರಿಗಳೇ, ಈಗ ನೀವು ನೋಡಿದ್ರೆ ಸ್ವಲ್ಪ ದೇವಭಕ್ತರ ಥರ ಇದ್ದೀರಾ, ದೇವ್ರನ್ನ ನಂಬ್ತೀರಾ, ನಮಾಜ್ ಮಾಡ್ತೀರಾ, ಎಲ್ಲ ಇದೆ, ಆದ್ರೆ ದೇವರು ಇದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷಿ, ನಿಮ್ಮ ಧರ್ಮದಲ್ಲಿ ದೇವರು ಇದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷಿ ಅಂತ ಕೇಳಿದೆ. ಅವ್ರು ನನ್ನ ಮುಖ ನೋಡಿದ್ರು, ಓ ನೀವಾಗಾದ್ರೆ ದೇವ್ರನ್ನ ನಂಬದವರು ಅಂತ ಕಾಣುತ್ತಲ್ಲ, ನಿಮ್ಮಲ್ಲೂ ಇದಾರ ಅಂತವ್ರು ದೇವರು, ನಮ್ಮಲ್ಲೂ ತುಂಬಾ ಇಚ್ಛೆ ಹುಡುಗರೆಲ್ಲ ದೇವ್ರನ್ನ ನಂಬದವರು ತುಂಬಾ ಜನ ಎಲ್ಲ ಪೋಲಿ ಹುಡುಗರೆಲ್ಲ ಇದ್ದಾರೆ, ಅದೇ ತರ ನಿಮ್ಮ ಧರ್ಮದಲ್ಲೂ ಇದಾರ ದೇವ್ರನ್ನ ನಂಬದವರು ಅಂತ ಕೇಳಿದ್ರು. ಇಲ್ಲ ಅದು ಅಲ್ಲ, ಹೇಳಿ ಒಂದು ಸಾಕ್ಷಿ ಬೇಕಲ್ಲ, ದೇವರು ಇದ್ದಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ಬೇಕಲ್ಲ ಅಂತ ಅವ್ರ ಹತ್ರ ಕೇಳಿದೆ. ಸಾಕ್ಷಿನಾ ಸ್ವಲ್ಪ ಯೋಚನೆ ಮಾಡಿದ್ರು. ನೋಡ್ಬಿಟ್ಟು ಆಮೇಲೆ ಬಸ್ಸು ಹೋಗ್ತಾ ಇತ್ತು, ಹೊರಗಡೆ ಚಂದ್ರ ಒಂದು ಗೋಳದ ತರ ಆಕಾಶದಲ್ಲಿ ನಿಂತ್ಕೊಂಡಿದ್ದ. ಅದು ನಿಂತ್ಕೊಂಡಂಗೆ ಕಾಣಿಸ್ತಾ ಇತ್ತು. ಯಾವ ಟೈಮಲ್ಲಾದ್ರೂ ಅದು ಬೀಳೋದಕ್ಕಿಂತ ಮೊದಲು ನಿಂತ್ಕೊಂಡಿರುತ್ತಲ್ಲ, ಹಂಗೆ ನಿಂತ್ಕೊಂಡಂಗೆ ಕಾಣಿಸ್ತಾ ಇತ್ತು. ಆ ಬ್ಯಾರಿಗಳು ನನ್ನ ಹತ್ರ ಹೇಳಿದ್ರು, ನೋಡಿ ಇವ್ರೆ ಶಾನ್ ಬಗ್ರೆ, ಇದು ನೀವೊಂದು ಆಕಾಶದಲ್ಲಿ ಒಂದು ಚೆಂಡನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯನಾ ನಿಮಗೆ? ಇಲ್ಲ. ಹೋಗ್ಲಿ, ಒಂದು ಸೂಜಿಯನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯನಾ ನಿಮಗೆ? ಇಲ್ಲ. ನೋಡಿ, ದೇವರು ಅಷ್ಟು ದೊಡ್ಡ ಚಂದ್ರನನ್ನ ಆಕಾಶದಲ್ಲಿ ನಿಲ್ಲಿಸಿದ್ದಾನೆ, ಯಾವಾಗ ಕೂಡ ಅದು ಕೆಳಕ್ ಬೀಳಲ್ಲ. ಇದಕ್ಕಿಂತ ದೊಡ್ಡ ಸಾಕ್ಷ್ಯ ನಿಮ್ಗೆ ಏನ್ ಬೇಕು, ದೇವರಿದ್ದಾನೆ ಅಂತ ಅವ್ರು ಹೇಳಿದ್ರು. ನೀವು ಕೈ ಚಪ್ಪಾಳೆ ಹೊಡೆದ್ರು ನಾನು ಅದನ್ನ ನಂಬಲ್ಲ, ಆದ್ರೆ ಅವ್ರು ನಂಬಿದ್ರು. ಯಾರು? ನಮ್ಮ ಬ್ಯಾರಿಗಳು ದೇವರನ್ನ ನಂಬಿದ್ರು, ಆ ದೇವರನ್ನ ಎಲ್ಲರೂ ನಂಬಿದ್ರು. ನಾನು ಹೌದಾ ಹೌದಾ ಅಂತ ಅವ್ರ ಹತ್ರ ಹಂಗೆ ಮಾತಾಡ್ತಾ ಹೋದೆ, ಮಾತಾಡ್ತಾ ಹೋದೆ. ಅವರು ಪೂರ್ತಿ ನನ್ನನ್ನ ಅಂದ್ರೆ ಧರ್ಮಕ್ಕೆ ಮತಾಂತರ ಮಾಡ್ಲಿಕ್ಕೆ ಅವರು ಟ್ರೈ ಮಾಡಿಲ್ಲ. ದೇವರನ್ನ ನಂಬುವ ಒಬ್ಬ ಮನುಷ್ಯನನ್ನಾಗಿ ಹುಡುಗನನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ತುಂಬಾ ದೇವರು, ಎಲ್ಲ ಧರ್ಮದ ದೇವರು, ಎಲ್ಲ ಧರ್ಮದ ದೇವರು ಅವರ ಇದು ಎಲ್ಲ ಹೇಳಿಕ್ ಶುರು ಮಾಡಿದ್ರು. ಕುರಾನ್ ಹೇಳಿದ್ರು, ರಾಮಾಯಣ ಹೇಳಿದ್ರು, ಮಹಾಭಾರತದ ಕತೆ ಹೇಳಿದ್ರು, ಎಲ್ಲ ಹೇಳಿ ನೀನು ದೇವರನ್ನು ನಂಬದಿರೋದನ್ನ ದಯವಿಟ್ಟು ಬಿಡಬೇಕು, ದೇವರಿದ್ದಾನೆ, ನಿಮ್ಮ ದೇವರಾಗಿರ್ಬೋದು, ನಮ್ಮ ದೇವರಾಗಿರ್ಬೋದು, ರಾಮ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ಅಲ್ಲ ಆಗಿರ್ಬೋದು, ಜೀಸಸ್ ಆಗಿರ್ಬೋದು, ಆದ್ರೆ ನೀನು ದೇವರನ್ನ ನಂಬಬೇಕು ಅಂತ ಅವರು ನನ್ನ ಜೊತೆ ದೇವರ ಧರ್ಮ ಪ್ರಚಾರ ಅಲ್ಲ, ದೇವರ ಪ್ರಚಾರಕ್ಕೆ ಶುರು ಮಾಡಿದ್ರು. ನಾನು ಹಂಗೆ ಹೌದಾ ನೋಡೋಣ, ನೀವು ಹೇಳಿದ ಮೇಲೆ ಸ್ವಲ್ಪ ನಂಗೂ ಹಂಗೆ ಅನ್ನಿಸ್ತಾ ಇದೆ, ಹಾಗೆ ಹಾಗೆ ತಮಾಷೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಸಂಪಾಜೆ ಗೇಟ್ ಬಂತು. ಸಂಪಾಜೆ ಗೇಟಲ್ಲಿ ಅದರ ಪಕ್ಕದಲ್ಲೇ ನಮ್ಮ ಊರು, ಅಂದ್ರೆ ನಮ್ಮ ತಾಯಿ ತಂದೆ ಎಲ್ಲ ಬೆಳೆದ ಊರು, ನಮ್ಮ ನೆಂಟರು ಮಾವಂದರು ಎಲ್ಲರೂ ಇರುವಂಥ ಊರು. ಅಲ್ಲಿ ಬಸ್ ನಿಲ್ಲಿಸುತ್ತೆ. ಬಸ್ ನಿಂತಾಗ ಯಾವುದೇ ಬಸ್ಸು ಸಿಗದವರು ಫೋರ್ಸ್ಫುಲ್ ಆಗಿ ಆ ಬಸ್ಸಿಗೆ ಹತ್ಕೊಳ್ತಾರೆ, ಅಥವಾ ಗಾರ್ಡು ಅವ್ರನ್ನ ಹತ್ಸೋದಿದ್ರೆ ಬಸ್ಸನ್ನ ಬಿಡಲ್ಲ. ಅಲ್ಲಿ ಒಂದಿಷ್ಟು ಜನ ಬಸ್ ಹತ್ತಿದ್ರು. ಬಸ್ ಹತ್ತಿದವರು ಅದರಲ್ಲಿ ಒಬ್ಬ ಯಾರಾಗಿದ್ದ ಅಂತಂದ್ರೆ ನಮ್ಮ ತಾಯಿದು ತಮ್ಮ. ಅವನು ಬಂದವನೇ ನನ್ನ ನೋಡ್ಬಿಟ್ಟು, ಓ ರಶೀದೆ ನೀ ಅಂದೆ ಈಡೆ ಅಂತ ಒಂದು ಮಾತು.
ನನಗೆ ಆಮೇಲೆ ನಾನು ತಲೆ ತಗ್ಸಿದ್ದವನು ಮೈಸೂರುವರೆಗೆ ತಲೆ ಎತ್ತಲಿಲ್ಲ. ಆ ಮನುಷ್ಯ ಕೂಡ, ಆ ಬ್ಯಾರಿಗಳು ಕೂಡ ನನ್ನ ಜೊತೆ ಆಮೇಲೆ ಮಾತಾಡಲಿಲ್ಲ. ತುಂಬಾ ಸೈಲೆಂಟ್ ಆಗಿ ಬಸ್ಸು ಇಳಿದು ಮೆಟ್ಲು ಇಳಿದು ಹಾಗೆ ಮಾಯ ಆದರು. ಸೊ ಕತೆಗಳು ಅದು ಎಲ್ಲೆಲ್ಲೋ ಬರಲ್ಲ, ಸಿದ್ಧಾಂತಗಳಿಂದ ಅಥವಾ ಸಿದ್ಧಾಂತ ಅಂತಾನೆ ಹೇಳಲ್ಲ, ಎಲ್ಲೋ ನಮಗೆ ಗೊತ್ತಿಲ್ಲದ ಲೋಕದಿಂದ ಬರಲ್ಲ. ಒಬ್ಬ ಕತೆಗಾರನಿಗೆ ತಾನು ಅನ್ನೋದನ್ನ ಬಿಟ್ಟು ತನ್ನನ್ನು ತಾನು ಮರೆತು ಪರಕಾಯ ಪ್ರವೇಶ ಸಾಧ್ಯ ಆಗದಿದ್ರೆ, ಸ್ವಲ್ಪ ಸಣ್ಣ ಪುಟ್ಟ ನಾಟಕಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗದಿದ್ರೆ ಇಂಥ ಕತೆಗಳು ಸಿಗೋದಿಲ್ಲ.